ಏನಕ್ಕ ಎದಿರಿಗೆ ಕೋಳಿ ಕರೀತಾದೆ? ಅಯ್ಯೋ ಪಾರಕೋ, ಹಾಳು ಮನೆ ಹಿಂಡು ಅದು ಎಲ್ಲಿಗೆ ಹೋಯ್ತಾವ ಕಾಣಕನ್ ಪಾರಕ. ಮೇದ್ರೆ ನಮ್ಮನೆ ತವೆ ಮೇಕಾಯ್ಕಿಲ್ವ ಇವಕ್ಕೆ? ಮೊದಲು ಕುಯ್ದಾಕ್ಬಿಡ್ಬೇಕು ಈ ಹಾಳು ಮನೆ ಕೋಳಿಗಳ. ನಂಗೆ ಸಾಕಾಗೋಗದೆ ಕಣ್ ಪಾರಕ, ಡೈಲಿ ಕೋಳಿ ಹುಡ್ಕಿ ಹುಡ್ಕಿ ಹುಡ್ಕಿ. ಅಯ್ಯೋ ಕೋಳಿಗಳೇ ಹಂಗೆ ಅಲ್ವಕ್ಕ, ಅವು ಎಲ್ಲಿ ತಾನೇ ಒಂತ ಮೇಯ್ತವೆ, ಇಡೀ ಊರ್ನೇ ಬಳಸ್ತವೆ. ಮೊದಲು ನಮ್ಮ ಮನೇನು ಬರಲಿ, ಮೊದಲು ಮಾಡ್ಸಾಕ್ಬಿಡ್ತೀನಿ ಕನಕೋ. ಈ ಕೋಳಿ ಸಾಕಿ ಅವ್ರ ಹತ್ರ ಒಂದು ಮಾತು ಕೇಳಬೇಕು ಜನಗಳ ಹತ್ರ. ನಾಷ್ಟ ಆಯಿತು. ಅಯ್ಯೋ ಪಾರಕ, ಎಂತ ನಾಷ್ಟನೂ ಆಗಿಲ್ಲ ಏನೂ ಆಗಿಲ್ಲ. ಇನ್ನು ನನ್ನ ಒಲೆನೇ ಕಚ್ಚಿಲ್ಲ ಕನಕೋ. ಅಯ್ಯೋ ಕಸ ಇಲ್ಲ ಕನಕೋ, ಕಸ ಇಲ್ಲ. ಹಂಗೆ ಮನೇಲಿ ದೊಡ್ಡೋರಿದ್ರೆ ಬೇಗ ಬೇಗ ಏನಾರು ಮಾಡ್ತೀವಿ. ನಮ್ಮ ಅತ್ತೆ ನನ್ನ ಮಾವನೂ ನಮ್ಮ ರಾಧರ್ ಮನೆಗೆ ಹೋಗೋರಲ್ಲ, ಅವ್ರಿನ್ನೂ ಬಂದಿಲ್ಲ. ಅದಕ್ಕೆಯ ರಾತ್ರಿ ಸೊಪ್ಪಿನ ಸಾರು ಮಾಡಿದೆ ಕನಕ. ಅದಕ್ಕೆ ಒಂಚೂರ ಹಿಟ್ಟು ಎದ ಅಂತ ನಮ್ಮ ಮನೇಲಿ ಬಂದ್ಮೇಲೆ ಒಂಚೂರು ಹಿಟ್ಟು ಮಾಡ್ಬಿಡ್ತೀನಿ. ನಡೀತದೆ ಕಂತ ಕಾಕ, ಏನೋ ಒಂದು. ಹಂಗಾದ್ರೆ ನಿಂಗಮ್ಮ ಊರಲ್ಲಿಲ್ಲ ಬತ್ತಿಯಕ್ಕ ಹಂಗಾರೆ? ಕ್ಯಾರ್ನಗರಕ್ಕೆ ಹೋಗ್ಬಿಟ್ಟು ಬರೋದ? ಅಕ್ಕೆ ಯಾಕೆ ಬರಕ ಇವಾಗ ಕ್ಯಾರ್ನಗರ? ಅಕ್ಕೋ ಬಾ, ಒಂದು ಸೀರೆ ಗಿರೆ ತಕ ಬರೋದ. ಓ ಅಕ್ಕ, ನನ್ನ ಹತ್ರ ಹಣೆ ಗಚ್ಕೋತೀನಿ ಅಂದ್ರು ಒಂದು ಆಣಿ ಇಲ್ಲ ಕನಕ. ನಾನು ಏನು ಸೀರೆ ತಗೊಳಕ್ ಬರೋಣ ಇವಾಗ? ಅಯ್ಯೋ ಯಾವ ಸೀರೆನೂ ಬೇಡ ಏನು ಬೇಡಕಂತೆ, ಹೋಗ್ಬಿಟ್ಟು ಬರೋಗಕ್ಕ ನೀನು. ಬಕ್ಕ ಬಕ್ಕ ಬಗ್ಗಿಕ ಹೋಗ್ಬಿಟ್ಟು ಬರೋದ, ನಿಮ್ಮ ಅತ್ತೆನೂ ಇಲ್ಲ ಅಂತಿ, ಬಾ ಹೋಗ್ಬಿಟ್ಟು ಬಂದ್ಬಿಡೋದ. ಅಯ್ಯೋ ನಾನು ಏನು ತಗೊಳಕಿಲ್ವಲ್ಲಕ್ಕ, ಸುಮ್ಮನೆ ಏನು ಮಾಡಕ್ಕೆ, ನಾ ಕಾಣಿ ದುಡ್ಡಿಲ್ಲ ಕನಕ. ಅಯ್ಯೋ ಬಕ್ಕ, ಬಸ್ ಫ್ರೀ ಅಲ್ವಾ ಇವಾಗೇನು, ಬಾ ನಾನೇ ತಕತೀನಿ ಬಕ್ಕ ನನ್ನ ಜೊತೆನೆಯಾ.